ಹಾಯ್, ಹಲೋ, ನಮಸ್ಕಾರ. Welcome back to mdcouplesvlog. ಎಲ್ಲರೂ ಹೇಗಿದ್ದೀರಾ? ಇವಾಗ ರಾಡಿ ಎಲ್ಲ ಆಗ ಮಾಡಿ ಬಂದ್ವಿ. ಸಂಜೆ ಗಡ್ಸಿ ವಿಡಿಯೋ ಮಾಡತನು. ಇವ್ರು ಏನು ಮಾಡಿ ಬಂದ್ರಿ?
ರಾಡಿ ನೀರು ಬಿಟ್ಟು.
ಹೊಟ್ಟೆ ಹಸ್ದೈತಿ, ತಿನ್ನಕತ್ತ ಕೂತಾರ. ಈಗ ಸದ್ಯ ಇದೈತಿ, ಇದನ್ನು ಬಿಟ್ಟರೆ ಏನಿಲ್ಲ. ಅದಕ್ಕೆ ಇದನ್ನ ತಿನ್ಕೊತ ಕೂತದ. ಹುಡುಗರು ತಿಂದು ಅದು ಆಡಕ. ಇನ್ನು ಅಡುಗೆ ಮಾಡಬೇಕು. ಇಲ್ಲೇ ಕಟ್ಟದ.
ಒಂದು ತಾಸು ಕಟ್ ಮಾಡ್ತಾರೆ.
ಹೇಳಿ ಕಟ್ಟದ ಅಂತ ಹೇಳ್ದಿಲ್ಲ.
ಆಯ್ತಾ ಕಟ್ಟುದ.
ಹ್ಞೂ, ಅಲ್ಲೇ ಕಟ್ಟೋಣಂದೆ. ಮತ್ತು ನಾಳೆ ಬಳಕ ನಮಗೆ ಅಲ್ಲ. ನಾ ಅಡುಗೆ ಮಾಡಬೇಡ.
ನಾಳೆ ಆತ ಈಗ ಕೆಲಸ.
ಹಾಂ, ನಾ ಅಡುಗೆ ಮಾಡಿ ಬರಲಿ ಹಂಗಾರ. ನೀರು ಅಡಿ ಕಲ್ಸಂಗಾರ ಅನ್ನತ್ತಕ ಕಟ್ಬಿಡ್ನಿ. ಆರು ಇವತ್ತೊಂದು ಲೇಟ್ ಮಾಡಿ ಹೇಳಕ್ ಬರ್ತೈತಿ ಅಲ್ಲ. ಹ್ಞೂ.
ಲೇಟ್ ಮಾಡಿ ಕೇಳ್ತಿ.
ಇಲ್ಲ, ಅದೇ ಹೇಳು.
ನಾಲ್ಕಂದ.
ಮತ್ತು ನಾನು ಅದ ಇಲ್ಲ, ಮುರುಕ ಮೂರೂರಿಗೆ ಹೇಳ್ತೈತಿ. ಮತ್ತು ಒಂದಿಟ್ಟು ಲೇಟ್ ಮಾಡಿ ಅಂದ್ರೆ ಮತ್ತೆ ಇನ್ನೇನು ನಿನಗೆ ಬೆಳಕಾಗಣ ಅಂತೆ. ನಾನು ಹಂಗೆ ಹೇಳಿದ್ದೆ. ಹ್ಞೂ. ಈಗ ಬೆಳಕಿರ್ತಕ ಕಲ್ಸಕತ್ತಕ. ನಾಳೆ ಒಂದು ಬಾ ಕಡ ಆಯ್ತು ನಮ್ಮ. ಅವ್ರು ಯಾರು ಹೆಂಗೆ ತುದಿಲ್ಲ ಅದ. ನಮ್ಮನ್ನು ತುಳಿಯೋದೈತೆ ಹಂಗೆ. ಎರಡು ತುದೈತಿ ನೋಡಿದಿಲ್ಲ. ನಾವು ಮೊದ್ಲು ಅವನು ಬಡಿಯಬೇಕಾರೆ ಏನಾಗತೈತಿ.
ಒಂದು 4-5 ಸಾವಿರ ರೊಟ್ಟಿ ಮತ್ತೆ.
ಹಾಂ, ಮಾಡ್ಬೇಕಲ್ಲ ಮತ್ತೆ. ಅರವತ್ತೇನು ಮಾಡೋಕ್ಕಾಕೈತಿ, ಈಗ ಮಾಡ್ಬೇಕು. ಎರಡು ಹಳ್ಳಿ ಆಗು ಒಟ್ಟು.
ಅದು ಈಗ ಕಲ್ಸೂರು ಆಡಿ ಒಟ್ಟೆ ಒಂದು 4-5 ಸಾವಿರ ಹಾಕಿರ್ಬೇಕಲ್ಲ.
ಒಟ್ಟು ಆಗತ್ತೆ ಬಿಡಲ್ಲ. ನಾಳೆ ಗುರುವಾರ ಎಲ್ಲ ನಾ ಮೇಯ್ಸ್ತಾರವ, ನಮ್ಮ ಮನೆ ಸರ್ಸ್ತಾರ.
ಮತ್ತು ನಮ್ಮ ಹೌದು ಹೋಗೋದು.
ಹ್ಞೂ.
ನಾಲ್ಕು ಮನೆ ಮನೆ ಸಾರ್ಸಕ್ಕೆ ನಾವು ಬಂದೆವು.
ಹ್ಞೂ ಹ್ಞೂ. ಅವ್ರು ನಮಗೆ ಬರ್ತಾವಂದ್ರೆ ನಾವು ಅವ್ರದ್ದು ಹೋಗೋದೇನು? ನಮಗೆ ಎಷ್ಟು ಹೆಲ್ಪ್ ಆಗಾರ ಗೊತ್ತೇನು? ಪಾಪ. ಹ್ಞೂ, ಅವು ಹತ್ತೆ ಲಾಸ್ಟ್ ಹತ್ತೆ ಇಟ್ಟಂಗೆ ಬಡಿದಟ್ಟಿದ್ರು ರಾಡಿ ಕುತ್ತಿಗೆ ಬಂದಿರ್ತೈತಿ. ಯಾವಾಗ ಬಿಟ್ಟು ಹೋಗೋ ಮನಿಗೆ ಅನಿಸ್ತಿರ್ತೈತಲ್ಲ. ಅಂಥ ಟೈಮ್ದಾಗ ಬಂದು ಮಕ್ಳು ನಮ್ಮ ಜೋಡಿನೇ ಎದ್ದು ಬಡಿತಿರ್ತಾವೆ. ಮತ್ತು ಹೊಳ್ಳಿ ನಮ್ಮದು ಬಡಿಯಾಕ ಬರ್ತಾವ ಅವು. ಹ್ಞೂ, ನೀವು ಒಟ್ಟದಿರಿ, ನೀವು ಒಟ್ಟದಿರತ್ತೆ. ನಮ್ಮವ್ರು ನಮಗೆ ಅಕ್ಕಾರಲ್ಲ ಯಾವಲ್ಲ ಪಾಪ, ಅವ್ರು ನಮಗೆ ಆಗತ್ತಾರ ಅಲ್ಲ. ನಂಗೆ ಭಾಳ ಕೆಟ್ಟ ಅನ್ಸಾತೈತಿ ಇವತ್ತು. ನಮ್ಮ ಮೈನ್ ಒಂದು ಸಲ ನಾನು ಇದನ್ನು ಮಾಡಿದ್ದು, ಅವ್ರು ನೋಡ್ರೆ ನಿನ್ನೆ ಬಂದು ಒಂದಿಟ್ಟು ಬಡ್ಕೊಟ್ರು. ಇವತ್ತು ನಿನ್ನೆ ಒಂದು 50 ಇಟ್ಟಂಗಿ ಬಡ್ದಿರ್ಬೇಕಲ್ಲ, ಅದಟ್ಟ ಕುತ್ತಿಗೆ ಬಂದಿರ್ತೈತಿ ಮೊದಲ. ಇವತ್ತು ಒಂದು 50 ಇಟ್ಟಂಗಿ, ಅವ್ರೊಂದು ಅರ್ಧ ಸಾಲ ಬಿಡ್ರು. ಅಟ್ ಬಡ್ದಾಗ ಅದು ಲಗುಟಾತು ಬಂದು ಮನೆಗೆ ಅಲ್ಲ.
ಹಂಗ ಲಾಸ್ಟಿಗೆ ಹೆಲ್ಪ್ ಆಗುಲ್ಲ.
ಮನುಷ್ಯ
ಲಾಸ್ಟಿಗೆ ಜರ ಹೆಲ್ಪ್ ಆಗೋಲ್ಲ, ಉಟ್ಕೊಂಡು ಹೋಗ್ಕೊಳಕತ್ತಿ. ಅಷ್ಟು 55 ಹಂಗಿದ್ದು ಎಷ್ಟು ಒಂದು ತಾಸು ಮೇಲೆ ಹೋಗ್ತೈತಿ.
ಕುತ್ತಿಗೆ ಬಂದು ಎಳೆದಾಗ ಯಾರು ಒಬ್ರು ಸಾಕಾದ್ರೆ ಎತ್ತಬೇಕಾದಟ್ಟು ಆಕೈತಿ ನೋಡು. ಅದು ಅವಾಗನ ಗೊತ್ತಾಕೈತಿ ಮನುಷ್ಯ ಇದನ್ನ.
ಇನ್ನಿತ್ತು.
ಅಯ್ಯೋ, ಫೋನ್ ಬೀಳಾಕೈತಿ. ಅಲ್ಲ, ಈಗ ಮತ್ತೆ ಅಡುಗೆ ಮಾಡತ್ತ ಹುಡುಗರು. ರೊಟ್ಟಿ ಬಿಡತ್ತಾಳ ಆಕಿ. ನಿನ್ಗತ್ತಕ ಆಕಿ ಕೂತು ಬಿಡಿತಾಕರಿ. ನೀ ಹೆಂಗೆ ಕಾಲು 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 ಅಂತಿರ್ತಿ, ನಡ ನಡ ಅಂತಿರ್ತಲ್ಲ.
ಹ್ಞೂ, ನಾ ತುದಿಗಿಲು ಕೊಂಟು ನಾವು ಇಟಂಗಿ ಮೇಲೆ ಕುಂತಾರ.
ಆ ಹುಡುಗಿ ನೀಟಾಗಿ ಕುಂಡ್ತದೆ ಬಿಡು. ಆರು ಹುಡುಗಿ ಸಾಂದ್ಲ ಪಾಪ. ನಿನಗೆ ಆಕಿಗೆ ಎಲ್ಲಿಂದ ಎಲ್ಲಿ ಬಂದು ಮಾಡೋದು ಹೇಳ, ಆಕಿ ತಂಬುದು ಮಾಡಿ ನಂಬೋದಕ್ಕೆ ಹುರ್ದು ಹೇಳಾಕಿ ಮಾಡೋದು ಹೇಳ. ನಮ್ಮವಾರ ನಮ್ಗಾಗೋಲ್ಲ. ತಿನ್ನಕ ಇನ್ನಟ.
ಅಕ್ಕಿ ಹಾಕಿದ ಅದಕ್ಕೆ.
ಅಕ್ಕಿ ಹಾಕಿದನ ರೊಟ್ಟಿ ಮಾಡ್ತೀನಿ ಬಾಣ್ ತಿಕ್ಕೊಂಬಂದು. ಮುದೋರ್ ತಿನ್ನೋದು ಓಡಿ ಹೋಗುದು, ತಿನ್ಕೋತ ಅಡ್ಡಾಡತ್ತಾರ ಅಲ್ಲ. ಏ ಹಿಂಗ ಪ್ಯಾಡ್ದವ್. ಏ ಏ ಏ, ಹಾಯ್ ಹೇಳ, ಹಾಯ್ ಹೇಳ. ನಿನ್ ಸರಿ ಹಿಂದ, ಹಿಂದ್ ಸರಿ, ಹಿಂದ್ ಸರಿ, ಹಿಂದ. ಆಯ್, ತಿಂದು ಜಿಬುಟೆಲ್ಲ ಹಚ್ಕೊಂಡ ಬಾಯಲ್ಲ. ಮರಿಗಲ್ರಿ ಮಗನೇ, ಅವಶರ ಮಗ ಮರಿಗಲ್ರಿ ಪಾ. ಹಾಯ್ ಹೇಳ್ರಿ ನಮ್ಮ ಚಾನಲ್ಗೆ, ಹಾಯ್ ಹೇಳ್ರಿ. ಬೇಡ, ಸಾಕಾ? ಸಾಕಪ್ಪ ನಿಂಗ, ತಿಂದು ಸಾಕತ್ತ ನಿಂಗ. ನಡಿ, ಹಾಯ್ ಹೇಳ, ಹಾಯ್ ಹೇಳ, ನಮ್ಮ ಚಾನಲ್ಗೆ ಹಾಯ್ ಹೇಳ. ಹಾಯ್, ಏನು ಮಾಡತ್ತೀರಿ ಚಿನ್ನ ಅವ್ರೆ? ಏನು ಮಾಡತ್ತೀರಿ ನೀವು? ನಮ್ಮ ಚಿನ್ನ ಅವರು, ನೀವು ಏನು ಮಾಡತ್ತೀರಿ? ನಡಿ ಹೋಗು ನಡಿ, ನಾವು ಹೋಗು ನಡಿ, ನಾವು ಹೋಗು ನಡಿ. ರಜಾ ಬತ್ತ ನಮ್ದ, ನಮ್ಮ ರಾಜ ಬತ್ತು. ಗಡ್ಡು ಕೈ ಹಚ್ಕೊಂಡು ಕೂತ್ ನನ್ನ ಕರಿಯತ್ತಿ ಯಾಕ? ಇದನ್ನ ಯಾಕೆ ತಗೊಂಬಂದ? ವಾಂಕ ಐತಿ, ನೀ ಮೊದಲು ದಾರನ ವಾಂಕ್ ಇಟ್ಟಿದೀಯ, ಏನಿಲ್ಲ. ಈ ಹಗ್ಗನ ವಾಂಕ ಹಾಕಿ ಸೀದಾ ಐತೆ ಅಂದಿದ.
ಆ ಪಿಲೇರ್ ನೋಡ್ರಿ, ಆ ಹಿಂಗ ಬರ್ತೈತೆ, ಹಿಂಗ ಜಗ್ಗಿ ಇಟ್ರೆ ಹಿಂಗ ಬರ್ತೈತೆ, ಹಿಂಗ ಬರ್ತೈತೆ ನೋಡಿ, ಇಲ್ಲ ಹಿಂಗ ಬರ್ತೈತಿ, ಹಿಂಗ ಹಿಂಗಾರ.
ಮಾರಾಯ, ಇಲ್ಲಿ ಇಡು, ಇಲ್ಲಿ ಇಡು ನೋಡಕ್ಕೆ, ಇಲ್ಲಿ ಇಡು.
ಈ ಬಾದೂರ್ ಹಿಂಗ.
ಇಲ್ಲಿ ಇಡು, ಇಲ್ಲಿ ನೋಡಕ್ಕೆ ಸೀದಾ ಆಯ್ತದ. ಹಿಂಗೆ ಸೀದಾ ಅಂದ್ರೆ ಏನು ಹೆಂಗೆ ಕಾಣತ್ತೆ? ಹ್ಞೂ, ಇದು ಸೀದಾ ನಿನಗೆ ಇಲ್ಲಿ ಇಡು, ಇಲ್ಲಿಗೆ ಬಾ ಇಟ್ಟಿದ್ದ ನೀ, ಇಲ್ಲಿಗೆ ಹೆಂಗೆ ಸೀದಾ ಆಕೈತೆ?
ಭಾಳ ದೂರ ಆಕೈತಿ.
ದೂರ ಹೇಳ ಬೇಡ, ಸೀದಾ ಹೇಳ, ಸೀದಾ.
ಸೀದಾ ಹಿಂಗ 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 ಸೀದಾ ನಮ್ಗೆ ಆ ಪ್ಲೇಯರ್ ಈ ಮೂಲಿ ನೋಡಿ, ಈ ಮೂಲಿ ನೋಡಿದಂದ್ರ ಇದು ಹಿಂಗ ಇಲ್ಲಿ ಬರ್ತದೆ ಈ ಸರ್ದ.
ನಾನ
ಸೀದಾ ಹಿಂಗ್ ಬರ್ತೈತಿ ನೋಡ್ರ ಈ ಮೂಲಿಯಿಂದ ತಗೊಂಡ್ರ.
ನಿಂಗ್ ನೀನ ಹಿಂಗೆ ಕಟ್ಟದಾರ, ನೀನ ಹೆಂಗೆ ಬೇಕು ಹಂಗೆ ಕಟ್ಕೋ. ಮತ್ತು ಇಲ್ದಕ್ಕೆ ನಾ ಹೇಳ್ಬೇಕಾದ್ರ.
ದೂರ ಇಲ್ಲಿ ಸನಿ ಆಗೋದ್ ನೋಡ್ತೇನ್, ದೂರ ಆಗೋದ್ ನೋಡ್ತೀಯ?
ದೂರ ಆಗೋದ ಹೇಳತ್ತಿಲ್ಲ ನಾ, ಅವ್ರ ಸರ್ತ ಕಟ್ಟದತ್ ನೀ ಹೇಳತ್ತಿಲ್ಲ. ಅದು ಅವ್ರ ಸರ್ತ ಐತಿ ನೋಡದ, ಅದು ಸರ್ತೈತಿ. ಹಿಂಗೆ ವಾಂಕ್ ಹಿಂಗೆ ತೊಗೊಂಡ್ ಬಂದಿದ್ದೆ ಅದನ್ನ.
ಈ ಮೂಲಿ ಲೆವೆಲ್ ಸರಿ ಲೆವೆಲ್ ಐತಲ್ಲ ನೋಡಿ ನೀ ಮೊದಲು ಇಟ್ಟು. ಆ ಹಿಂದಿಂದ ಬಿಡ, ಆಚೆ ಕಡೆ ದಾಂಡಿಗೆ ಐತೆ ಅದು ಈಗ ದಾರ ಕಟ್ಟಿದ್ದ.
ಆ ಮೂಲಿ ಲೆವೆಲ್ ಅಲ್ಲಿ ಐತನದ.
ಈ ಮೂಲಿ ಲೆವೆಲ್ ಇಲ್ಲಿ ಬರ್ತೈತಿ.
ಇಲ್ಲ.
ಮತ್ತ?
ಇನ್ನೊಂದ್ ಜೊತೆ ಒಳಗೆ ತಗೋ.
ಆಯ್ತಾ? ಸೀದಾನ ಐತೆ ಅದೀಗ.
ಈಗ ಈ ಲೀಟ್ರ್ ಸೀದಾ ಐತಲ್ಲ, ಅದೀಗ ಸೀದಾನ ಐತೆ ಅದ. ಅಲ್ಲಿಗೆ ಹೋಗಿ ಹತ್ತೈತಿ ನೋಡಕ್ಕೆ ಕೂಡ್ತೈತೆ ಅದು. ಇಟ್ಟ ಬರ ಇಟ್ಟ ಕರೆಕ್ಟ್ ಐತೆ ಅದ. It correct ಐತಿ.
ಸನಿ ಆಗೋದ್ ನೋಡ್, ಒಳಗೆ ದೂರ ಆಗೋದ್ ನೋಡತ್ತ.
ಒಂದು ಇಟ್ಟಂಗಿ ಅಟ್ಟ ಪರ್ಕೈತಿ ನಿನಗ ನನಗ. ಸುಮ್ಮ ಯಾಕೆ ಸುಮ್ಕೊಂಡ್ರ ಜೋಡ್ಸ.
ಹಿಂಗ್ ಸೀದಾ ಅವನು ಐತೆ, ಹಿಂಗೆ ಹಿಂಗ್ ಸನಿಯಾಗ ಬರ್ಬೇಕು ಗೊತ್ತೈತೆ.
ಹ್ಞೂ, ಸೀದಾನ ಬರ್ತೈತಿ ನೋಡ್ಲಾ, ಸ್ಟ್ರೇಟ್.
ಈಗ ಇದು ಈಗ ಏಟ ಅವು ಏಕ ಒಣಗಿದಾವಲ್ಲ, ಎಬ್ಸಿದ್ದಿಲ್ಲ?
ಹ್ಞೂ.
ಯಾವಾಗ ಎಬ್ಸಿದ?
ನಿನ್ನೆ ಎಬ್ಸಿದ್ಲ ನಿನ್ನೆ.
ಇವತ್ತು ಯಾವ ಎಬ್ಸಿಲ್ಲಲ್ಲ?
ತಳ ಹುಡ್ತೀಗ.
ಈಗಿಲ್ಲ.
ಹಾಂ, ಹ್ಞೂ, ಈಗ ಹೋಗಿ ಬೆಳಕಿರ್ತ ಉಗ್ಯೋಗ ಹಂಗಾರ. ಹ್ಞೂ, ಕಟ್ಟುನ್ಲ, ಅರ್ಧ ಅರ್ಧ ಕಟ್ಬೇಕಲ್ಲ ಇಂದ.
ಇಲ್ಲಿ ಮಟ ಹೆಚ್ಚಬಹುದು.
ಇಟ್ಟದಾವ ಗುಂಡಿ ಯಾವಾಗ ಆಗು ಹೇಳು, ನಾಳೆ ಒಂದ ದಿನಕ್ಕ ಆಗುಲ್ಲ. ಹ್ಞೂ, ಅದಕ್ಕೆ ಇವತ್ತು ಅರ್ಧ ಅರ್ಧ, ನಾಳೆ ಅರ್ಧ ಕಟ್ಟಿದ ಅಂದ್ರೆ. ದಡ್ಡಪ್ಪ, ಇಲ್ಲಿ ಕಟ್ಬೇಡ ಅಂತಂದ್ರೆ ಏನು ಮಾಡುದ?
ಮತ್ತೆ ಇಲ್ಲಿ ಕಟ್ಟಬೇಡ, ಅಲ್ಲಿ ಕಟ್ಟಬೇಡ ಅಂತ ಮತ್ತೆ ಎಲ್ಲಿ ಕಟ್ಟೋದು ಕ್ಲಿಯರ್?
ಕಟ್ ಹೊಡ್ಕಾಕ್ ಬರ್ಬೇಕಲ್ಲ ಕಬ್ಬಿನ ಗಾಡಿಗೆ.
ಅಲ್ಲಿ ಹೆಂಗ್ ಮಾಡಿದ್ರು ಬರ್ದಲ್ಲ ಅದ. ನಾವು ಮತ್ತೆ ಇಲ್ಲಿ ಕಟ್ರಿನು ಬರ್ದಲ್ಲ ಅದ. ಯಾಕಂದ್ರೆ ಇಲ್ಲಿ ಕಟ್ರಿನು ಇಲ್ಲಿ ನಮ್ಗೆ ಇಟ್ಟಂಗೆ ಇರ್ತಾವ. ಮತ್ತೆ ಕಬ್ಬಿನ ಗಾಡಿ ಹೆಂಗ್ ಹೋಗೋದು? ಏಟ ಈಗ ಒಂದು ಸೀಲಿಂಗ್ ಹಾಕೈತೆ, ಅಲ್ಲಿ ಹೊತ್ತು ಇರ್ತಾರ ಅಲ್ಲಿ ಆ ಕಡೆ ಮುಂಚೆ.
ದಡಪ್ಪ ಫೋನ್ ಹಚ್ತನಪ್ಪ ನಾ, ಕಟ್ತು ಹಿಂಗಾಗತ್ತ ಹೇಳಿ. ಹ್ಞೂ, ಸಂಜೆ ಗುಡ್ಸಿ ಹೇಳ್ತಂದಿದ್ದ, ಫೋನ್ ಹಚ್ಚಿ ಕೇಳ್ತನು. ಮತ್ತು ಹಿಂದಾಡ್ಸಿ ಕಿತ್ತು ಕಟ್ಟಕ್ಕೆ ಹಚ್ಚ್ರೆ ಏನು ಮಾಡ್ದ? ಮತ್ತೆ ಹೆಂಗೆ ಮಾಡುದ? ನೀ ರಾಡಿ ಕಲ್ಸಾಗ ನೋಡಾ ಬಿಡ್ತೈತಿ, ನಾ ಫೋನ್ ಹಚ್ಚಿ ಕೇಳ್ತೀನಿ.
ಅಲ್ಲಿ ಯಾಕೆ ಕಟ್ಟಂತಾರ ಹೋಗ. ನೀ ರಾಡ್ಯಾರ ಹೋಗ್ಯಾಗ ಹೋಗಿ ಈಗ ಸುಮ್. ಅಯ್ಯ, ನಿನಗ ಒಬ್ಬಾಕಿಗೆ ನಡ್ಯಾಕ ಆಗುದಿಲ್ಲ, ಕಟ್ಗಿ ತಗೊಂಡ್ ಬೇರೆ ಹೊಂಟದ ಜಿಂಗುರಿ. ಎಲ್ಲ ಗುಂಡಿ ನಡಿ ನಡಿ ಹೋಗು ನಡಿ. ಸೀದಾನ ಐತ. ನಾ ಮ್ಯಾಲ ಇಟ್ಟಂಗೆ ಇಡ್ತಾನೆ ಮೊದಲು, ನೀನು ನಿಲ್ಲ ತಳಗ ನಿಲ್ತೆ. ಇಲ್ಲಪ್ಪ ಸಿರಿಪ್ಪ, ಮೋತಿ ಬಿಡ್ತೈತೆ, ಮೋತಿ ಬಿಡ್ತೈತೆ ಸರಿಯಪ್ಪ. ಎಲ್ಲ ಕಟ್ಟಿ ಮುಗಿಸಿದು. ಇಷ್ಟು ಕಟ್ಟಿದೀವಿ ಇಲ್ಲಿ ತಕ. ಇಷ್ಟು ಖಾಲಿ ಮಾಡಿದ್ವು ಕೂಡ. ನಾಳೆಗೆ ಬಿಡಾಕ ಜಾಗ ಇದ್ರಿಕಿಲ್ಲ, ನೀನು ಕಟ್ಟಕ್ಕಾಗೋದೆಲ್ಲ ಕಟ್ಟಲಿಲ್ಲ ನಾವು. ಇವತ್ತು ಕಟ್ಟಿ ಮುಗಿಸಿದು. ಇವತ್ತು ಕಟ್ಟಲಿಲ್ಲ ಅಂದ್ರೆ ನಮ್ಗೆ ನಾಳೆ ಇಡಾಕ ಜಾಗ ಇದ್ರಿಕಿಲ್ಲ, ಅದಕ್ಕೆ ಇವತ್ತು ಕಟ್ಟಿದ್ದು. ಇವು ಹಸಿದಾವ, ಅದಕ್ಕೆ ಬಿಟ್ಟದು ಇವನ್ನ. ನಡಿ ಪುಟ್ಟನ್ ತಗ ನಡಿ.
ಒಂದು ಸಾಲ ಐತಿ.
ಇವು ಮೂರು ಸಾಲ ಹಸಿದ.
ಒಂದ ಲೈನ್ 150 ಮೇಲೆ ಮೂರು ಪಿಲ್ಲೇರ್ ಆತು. ನೋಡಿಲಿ ಪುಟ್ಟ ಹೆಂಗೆ ಮುಕ್ಕೊಂದ ಪಾಪ. ಹೊತ್ಕ. ಎತ್ತು ಮತ್ತೆ ಏನಿದೆ? ಅಯ್ಯೋ. ಹ್ಞೂ. ಬನ್ನಿ ಗೈಸ್, ಊಟ ಮಾಡೋಣ ಎಲ್ಲರೂ.
ಚಪಾತಿ.
ಅಲಸಂದಿ ಕಾಳು ಪಲ್ಯ.
ಅಲಸಂದಿ ಕಾಳು ಪಲ್ಯ.
ಮಾಡಿ ಯಾವಾಗ ಫುಲ್ ಬ್ಯಾಸರ ಬತ್ತ. ತಂಡಿ ಹುಡುಗರು ಮೂತಿ ಭಾಳ ಹೊಡ್ಯಾತವ. ಅದ್ರಾಗ ಮಣ್ಣಾಗ ಬೇರೆ ಭಾಳ ಆಡ್ತಾರ. ಇವ್ನು ಹೆಂಗೆ ನಿದ್ದೆ ಚಲೋ ಐತಿ. ಮದ್ದಿಂದಾಗೂ ಮನಗಂದ್ರೆ ಒಂದು ಜುಟ್ಟು ಮನ್ಕೋದಿಲ್ಲ. ಬಿಟ್ಟು ಇನ್ನು ಎಷ್ಟು ತಪ್ಪ ತಪ್ಪ ಅನ್ನೋಂಗೆ ಹಚ್ಚತಿ. ಸಾಕು, ಈಕಿಗಟ್ಟ ಹಚ್ಚಿಬಿಡು. ಹೇಳಾಕತ್ತಳ ಬಿಡ ಸಾಕಿನ ಒಟ್ಟು ಸಾಕಾಸತಿಕ್ಕಿ. ಎದಕ್ಕೆ ನಗಾತಿ? ನಗಾತಾಳ ಅಕ್ಕಿ ಕಟ್ಟಿ ಗಿಟ್ಟಿ ಆಡತೈತಿ. ಆಮೇಲೆ ಆಕಿಗೂ ಮಧ್ಯಾಹ್ನದಾಗ ಬರೀ ಕೋಳಿ ನಿದ್ದೆ ಮಾಡಿ ಆತಾಳ. ಅದಕ್ಕೆ ಈಗ ನಿದ್ದೆ ಹೆಂಗೆ ಚಲೋ ಐತಿ ನೋಡ್ರಿ. ಬೇಸರ ಬಂದೈತೆ ಇಲ್ಲ ನಿನಗೆ? ಹಾಂ, ಜಿಗಿದಾಡ ಆರ ಐದು ಆರ ಇಟ್ಟಂಗಿ ತಗೊಂಬಂದು ಇಲ್ಯಾರ ಕಟ್ಟಿ.